ಮಗನೇ, ನಾನು ಕೆಲ್ಸಕ್ಕೆ ಹೊರ್ಟ್ ಬರ್ತೀನಿ, ಅಡುಗೆ ಮಾಡಿ ಮಡ್ಗಿನಿ, ಸಿಸ್ವಾರಿಂದ ಬರ್ತೀಯಲ್ಲ, ಆಗ ಹಾಕೊಂಡ್ ತಿನ್ನು.
ಅಪ್ಪ, ನಾನು ಶೋಭತ್ತೆ ಅವ್ರ ಮನೆ ತಕ್ಕೆ ಹೋಯ್ತೀನಿ. ಅಂಗನವಾಡಿಯಿಂದ ಬಂದ್ಬಿಟ್ಟು ಮತ್ತೆ ಇದು ತೋಬತ್ತೆ ಅವ್ರ ಮನೆ ತವ ಆಟ ಆಡ್ತೀನಿ. ನೀನು ಕೆಲ್ಸದಿಂದ ಬಂದ್ಮೇಲೆ ನಾನು ಇಲ್ಲಿ ಬರ್ತೀನಿ ಕಣಪ್ಪ. ಸೋಬತ್ತೆ ಚೆನ್ನಾಗಿ ನೋಡ್ಕೊಳ್ತದೆ.
ಹ್ಞೂ ಆಯಿತು, ಆತೇರು ಅಷ್ಟಕ್ಕೆಲ್ಲ ಬರ್ತೀನಿ. ನೀನು ಸಿಸ್ವಾರಿಂದ ಬರೋದಕ್ಕೆ ನೋಡ್ತೀನಿ, ಆದರೂ ಬೇಗ ಬರ್ತೀನಿ. ಇಲ್ಲ ಹೊತ್ತಾದರೆ ಸೋಬತ್ತೆ ಮನೆ ತಕ ಹೋಗು, ಊಟ ಗೀಟ ಉಣ್ಕೊಂಡು ಬಾ, ಆಯಿತಾ?
ಹ್ಞೂ ಆಯ್ತು ಅಪ್ಪ. ಅಪ್ಪ, ಅಮ್ಮ ಯಾವಾಗ ಬರೋದು?
ಅವ್ಳು ಬರೋಕಿಲ್ಲ ಅವಳು. ಅವಳು ಸುದ್ದಿ ಎತ್ಬೇಡ ಅಂತ ಎಷ್ಟು ಸತಿ ಹೇಳಿದ ನಿನಗೆ?
ಅಪ್ಪ, ಅಮ್ಮ ಎಲ್ಲಿಗೆ ಹೋಗಿದ್ದದು ಅಂತ ಗೊತ್ತಾ?
ಗೊತ್ತಿಲ್ಲ ಗೊತ್ತಿಲ್ಲ ನನಗೆ. ಅವಳು ಸುದ್ದಿ ಮನೆ ಒಳಗೆ ಎತ್ಬೇಡ ಅಂತ ಹೇಳಿರೋ ನಿನಗೆ. ಯಾಕೆ, ನಾನು ಚೆನ್ನಾಗಿ ನೋಡ್ಕತ್ತೆ ಇಲ್ವಾ?
ಅಪ್ಪ ಚೆನ್ನಾಗಿ ನೋಡ್ಕೊತಾ ಇದ್ದಿ. ಅಮ್ಮ ಎಲ್ಲೋಯ್ತಪ್ಪ?
ನಡ್ಲಾ ನಡಿ, ಸಿಸ್ವಾರ್ಗೆ ಲೇಟ್ ಆಯ್ತದೆ, ಹೋಗುವ.
ಅಪ್ಪ, ಪಕ್ಕದ ಮನೆ ಕೀರ್ತಿ ಅವಳಲ್ಲ, ಅವಳ ಜೊತೆ ಹೋಯ್ತೀನಿ.
ಹ್ಞೂ ಆಯಿತು, ಹೋಗು ಮತ್ತೆ. ಬ್ಯಾಗೆಲ್ಲ
ಅಲ್ಲಿ ರೂಮಲ್ಲಿ ಮಡಿಕೊಂಡಿನಿ.
ಹ್ಞೂ ತಕ ಹೋಗು ಮತ್ತೆ.
ಹ್ಞೂ ಸರಿಯಪ್ಪ.
ಲಾ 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 ಲಾ. ಹಲೋ ಹಲೋ ಹಲೋ, ಯಾರು? ಗೋವಿಂದರ್ ಮಾತಾಡ್ತಾ ಇರೋದು? ಹ್ಞೂ, ನೀವ್ಯಾರು? ನೋಡಿಯಪ್ಪ, ನಾವು ಪೊಲೀಸ್ ಸ್ಟೇಷನಿಂದ ಫೋನ್ ಮಾಡ್ತಾ ಇರೋದು ಸರ್. ಪೊಲೀಸ್ ಸ್ಟೇಷನಿಂದವಾ ಸರ್? ಹೇಳಿ ಸರ್, ಏನು ಸಮಾಚಾರ? ಗೋವಿಂದ ಅವರೇ, ಸ್ವಲ್ಪ ನೀವು ಸ್ಟೇಷನ್ಗೆ ಬರೋಕ್ಕಾಗುತ್ತಾ? ಯಾಕೆ ಸರ್, ನಾನೇನು ತಪ್ಪು ಮಾಡಿದ್ದೇನೆ ಸರ್? ನೋಡಿ, ನಿಮ್ಮ ಮಿಸ್ಸಸ್ ಬಂದಿದ್ದಾರೆ, ದಯವಿಟ್ಟು ನೀವು ಸ್ಟೇಷನ್ ಹತ್ರ ಬನ್ನಿ. ಸರ್, ನಾವ್ಯಾಕೆ ಬರವ ಸರ್? ಹೇಳ್ದಷ್ಟು ಕೇಳ್ರಿ, ಎಷ್ಟು ಸಲ ಹೇಳ್ಬೇಕು ನಿಮಗೆ? ಹೇಳೋರು ಅರ್ಥ ಆಗಲ್ವಾ ನಿಮಗೆ? ಹೇಳ್ತಾ ಇದ್ದೀನಿ ತಾನೇ, ಸ್ಟೇಷನ್ ಹತ್ರ ಬನ್ರಿ, ಇಲ್ಲಿ ಸ್ವಲ್ಪ ಮಾತಾಡಬೇಕು. ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಅವಳೇನಂದು ಏನಂತ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಸರ್, ದಯವಿಟ್ಟು ಹೇಳಿ ಸರ್. ಏನಪ್ಪ, ನನಗೆ ಅವಾಜ್ ಆಗ್ತಾ ಇದೆಯಲ್ಲ ಏನು ಸರ್? ದೇವ್ರಣಗಿಲ್ಲ ಸರ್, ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ ಸರ್. ನಾನೇ ಸರ್ ಅವಾಜ್ ಹಾಕನ್ ನಿಮಗೆ ಸರ್? ಪ್ಲೀಸ್ ಸರ್, ಹೇಳಿ ಸರ್ ಏನು ಅಂತ. ನೋಡ್ರಿ, ನೀವು ಸ್ಟೇಷನ್ ಹತ್ರ ಬಂದರೆ ಇಲ್ಲಿ ಮಾತಾಡ್ಬೋದು. ನೀವು ಫೋನಲ್ಲಿ ಎಲ್ಲ ಕೇಳೋದು ನಾವೇನು ಹೇಳೋಕ್ಕಾಗುತ್ತೆ? ನೀವು ಸ್ಟೇಷನ್ ಹತ್ರ ಬನ್ರಿ, ಇಲ್ಲಿ ಮಾತಾಡೋಣ. ಯಾಕೆ ಸರ್, ಏನಂತೆ, ಏನು ಏನು ಸಮಾಚಾರ ಸರ್? ರೀ ಬನ್ರಿ, ಇಲ್ಲಿ ಕುತ್ಕೊಂಡು ಮಾತಾಡೋಣ. ಹೇಳ್ತಾ ಇಲ್ವೇನ್ರಿ ನಿಮಗೆ? ಅರ್ಥ ಆಗಲ್ವಾ ಸರ್? ಪ್ಲೀಸ್ ಸರ್, ಅದೇನು ಹೇಳಿ ಸರ್. ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ ನಿಮಗೆ? ಫಸ್ಟ್ ಸ್ಟೇಷನ್ ಬನ್ರಿ ಇಲ್ಲಿ. ಹ್ಞೂ ಸರಿ ಸರ್, ಆಯಿತು. ಅಲ್ಲ, ಇದೇನಿದು, ಸ್ಟೇಷನ್ಗೆ ಬರೋ ಕೇಳ್ತಿದ್ರೆ ಇವಳು ಬೇರೆ ಅವಳೆ ಅಂತ ಅಂತವ್ರೆ. ಕಂಪ್ಲೇಂಟ್ ಕೊಟ್ಬಿಟ್ಲಾ? ಯಾಕೆ ಇರಲಿ, ಮೊದಲು ಮಾದೇವನ್ ತಗೊಬಿಟ್ಟು ಆಮೇಲೆ ಹೋಗದ. ಅಲ್ಲ ಕಲೆ, ಅದೇನು ಸಾವಿತ್ರಕ್ಕನ ಸ್ವಾಸ್ಗೆ ಏನು ಬಂದಿತ್ತು ಹೋಗತ್ತಾಗೆ? ಟಿವಿ ಗಿವಿಲೆಲ್ಲ ಬಂದ್ಬಿಟ್ಲಲ್ಲವ.
ಇನ್ನೇನು ಮಾಡ್ಬಾರ್ದು ಮಾಡಿದ್ರೆ ಆಗ್ಬಾರ್ದು ಆಗೋದಲ್ವ, ಇನ್ನೇನಾತದು?
ಓಹೋ, ಅವಳು ಚೆನ್ನಾಗಿ ಬುದ್ಧಿ ಕಲ್ತಾಳು ಬಿಡು, ಅವಳಂಗೆ ಕಲಿಬೇಕಲ್ಲವ. ಪಾಪ ಸಾವಿತ್ರಕ್ಕನ ಗೋವಿಂದಣ್ಣ ಆ ಕಾಲದಿಂದ ಇಲ್ಲಿ ಗಂಟ್ಲುವೆ ಒಂದು ಮಾನ ಮರೋದಿ ಕಳ್ಕೊಳ್ದಂಗೆ ಬಾಟ ಮಾಡ್ಕೊ ಬಂದಿದ್ರು. ಇಂಥವ್ರು ಬಂದು ಸೇರ್ಕೊಂಡು ಇವತ್ತು ಯಾವ ಥರ ಆಗೋಯ್ತು ನೋಡು.
ಅಯ್ಯೋ ಸುಮ್ಕಿರು, ನಮ್ದು ಇಲ್ಲಿ ಆಡ್ಸ್ಕೊಂಡು ಕೂತದೆ, ಅವ್ರ ಸುದ್ದಿ ನಮ್ಗೆ ಯಾಕೆ?
ಊಳಲ್ಲಿದ್ದಾಳಂತವ ಗೋವಿಂದ ಹೆಂಡ್ತಿ, ಎಲ್ಲವಳೆ ಏನು ಅಂತ ಗೊತ್ತಾಯ್ತಾ?
ಎಲ್ಲ ಒಂತವ ಅವಳೆ, ಸುಮ್ಕಿರಿ.
ಎಲ್ಲಿದ್ದಾಳಂತೆ?
ಅಯ್ಯೋ ಅಮಿಣ್ಣ, ಅದೇ ಹಂಗನ್ಬಿಡಿ ಗೋವಿಂದನ್ಗೆ. ಇದು ನಾನು ಇವಳ್ದು ಹಿಂಗೆಲ್ಲ ಆಯ್ತಲ್ಲ ಕಮ್ಲಿದು, ಅದಕ್ಕೆ ನನ್ನ ಮಾತ್ರ ಗಾಬರಿ ಆದಂಗೆ ಆಗ್ಬಿಡ್ತು. ಅದಕ್ಕೆ ಸುಮ್ಮನೆ ನನಗೆ ನನ್ನ ಮನ್ಸಿಗೆ ನನ್ನ ಮನ್ಸು ಸಮಾಧಾನಕ್ಕೆ ಇವಳು ಆಮೇಲೆ ಸುಜಾತ ಹೋಯ್ತದಲ್ಲ, ಅವಳ ತಕ್ಕ ಹೋಗಿದೆ. ಎಲ್ಲಿದ್ದಳವ ಏನವ ಎಂತವ ಅನ್ಕ ಕೇಳಿದ್ನಾ.
ಯಾವ್ದು ಅದೇ ಗಾರ್ಮೆಂಟ್ಸ್ಗೆ ಕೆಲ್ಸಕ್ಕೆ ಹೋಯ್ತಾಳಲ್ಲ, ಅಲ್ಲಿಗೆ ಇನ್ನೊಬ್ಳು ಬಂದಾಳಂತೆ. ಎಲ್ಲಿಂದ? ಇಲ್ಲಿ ಯಾವುದೋ ಊರು ಕಣಪ್ಪ, ಆಳ್ಗರೆ ಹೇಳಕ್ಕೂ ಬರೋಕಿಲ್ಲ ತಗೆ. ಅಲ್ಲಿಂದ ಬತ್ತಾಳೆ ಒಬ್ಳು ಆಂಟಿ. ಅವ್ರಿಗೆ ಗಂಡ ಇಲ್ಲ, ಸತ್ತಾಗದೆ, ಒಂದು ಮಗ ಏನೋ ಇರ್ಬೇಕಂತೆ. ಅವ್ರ ಮನೇಲಿ ಅವಳೆ ಕನಜ್ಜಿ ಅಂದ್ಬಿಟ್ಟು ಹಂಗಂತ ಬೆಣ್ಣು ಸುಜಾತ.
ಅಲ್ಲ, ಅವಕ್ಕೆಲ್ಲ ಏನು ಕೇಳಿ ಬಂದಿರೋದು ಅಂತ ಏನು ಬುದ್ಧಿ ಬೇಡವಲೇ? ಬುದ್ಧಿ ಬೇಡವಾ?
ಅಯ್ಯೋ ಸುಮ್ಮನೆ ಮರಿ, ಬುದ್ಧಿ ಇದ್ದಿದ್ರೆ ಈ ಕೆಲಸ ಮಾಡ್ಕತಿದ್ರ? ಇವನು ಸರಿಲಕ್ಕ ಸುಮ್ಕಿರು. ನಿಮ್ಮ ಅಮ್ಮಗ ಏನು ಸಾಮಾನ್ಯದನಲ್ಲ. ನಾನು ಅವತ್ತೇ ಹೋಗಿ ಹೇಳ್ದೆ ನಾನು, ಲವ್ ಮಗ, ಅವಳ ಕೆಲಸ ಕಳ್ಸ್ಬಿಡಕ್ಕಲ್ಲ ನೀನು, ಅವಳು ನಡವಳಿಕೆ ಯಾಕೋ ಸರಿಯಾಗಿ ಕಾಣ್ತಿರಕ್ಕಲ್ಲ ಅಂದಿದ್ಕೆ, ಯಾಕೆ ಹೊಟ್ಟೆವ್ರಿಗೆ ಹೇಳಕ್ ಬಂದಿದ್ದೀನಿ ನೀನು, ಹಂಗೆ ನೀನು ಹಿಂಗೆ ನೀನು ಅನ್ಕೊಂಡು ನನಗೆ ಬಾಯ್ ಕಟ್ಟದ್ನಲ್ಲ. ನಿಮ್ಮ ಅಮ್ಮಗ ಸರಿಯಾಗಿ ಬುದ್ಧಿ ಕಲ್ತಿದ್ದಾನ? ಹೋಗೋಣ ಇವತ್ತು ಅವ ಇದರ ಸಿಸ್ವಾರ್ ಕಳಿಸ್ಬಿಟ್ಟು ಅಡುಗೆ ಮಾಡ್ಕೊಂಡು ಬಟ್ಟೆ ಬರೆ ಬೆಳಗೋ ಗಿಡಗ ಬೆಳಿಕೊಂಡು ವಾಗ್ದಾನ ಮಾಡ್ಕೊಂಡು ಹೋಯ್ತಾನಲ್ಲ ಕೆಲಸಕ್ಕೆ. ಆವತ್ತು ನೀನು ವಾಗ್ದಾನ ಮಾಡ್ಕೊ ಮನೇಲಿರು, ನಾನು ತಂದಾಕ್ತೀನಿ ಅನ್ಕ ಕಡ್ದೋಗಿದ್ರೆ ಅವಳ್ಯಾಕವ ಇವೆಲ್ಲ ದೂರ ದೂರಗಳು ಹೊತ್ಕೋಬೇಕಾಗಿತ್ತಾ ಹೇಳು?
ಅಲ್ಲ, ನಾನು ಹೇಳೋದು ಎಷ್ಟು ಧೈರ್ಯ ಇರ್ಬೇಕು ನೋಡು. ಮತ್ತೆ ಅವ್ನು ಯಾವನ್ ಕೊಟ್ಟು ನಿಂತ್ಕೊ ಫೋಟೋನ ಹೊಡ್ಸ್ಕೊಂಡಿದ್ದಾಳಂತಲ್ಲ.
ಅಯ್ಯೋ, ಜೊತೆಲಿ ನಿಂತ್ಕೊಂಡು ಫೋಟೋ ಹೊಡ್ಸ್ಕೊಂಡಿರೋದಂತೆ ಕಂದು ಮಾಡಿ. ಅದೇನೋ ಬರ್ತಡೆ ಪರ್ತಡೆ ಅಂದಾರಲ್ಲ ಅಂತ ಅವ್ನು ನಿಂತ್ಕೊಂಡು ಹೊಡ್ಸ್ಕೊಂಡಿದಾರಂತೆ ಕತೆ. ಏನು ಇಲ್ವಂತೆ ಕೇಳಿದೆ ನಾನು. ಏನಾರು ಇದ್ದದವ ಅಂತ. ಇಲ್ಲ ಕಣಮ್ಮ, ಅವತ್ತಿಂದ ಕೆಲ್ಸಕ್ಕೂ ಬಂದಿಲ್ಲ ಅವನು. ಅವನು ಸಾ ಅಂತೆ, ಆ ಸಾನು ಇಲ್ಲಿ ಅವರೇ ಏನೂ ಇಲ್ಲ. ಈ ಥರ ಇದ್ದಿದ್ರೆ ಕಮಲಾಂಟಿ ಮಾತು ಕಟ್ಕೊಂಡು ಇವಳು ಒಂಚೂರ ಮಾತಾಡೋದ್ಕೊಂಡು ಗಿತಾಡ್ಕೊಂಡು ಇದ್ಲೇನು ಅಷ್ಟು ಬಿಟ್ರೆ ಇನ್ನೇನು ಇಲ್ಲ ಅಂದ್ಬಿಟ್ಟು ಹೆಣ್ಣು ಎಲ್ಲನೂ ಹೇಳ್ತು. ಆಮೇಲೆ ಫೋಟೋ ಗೀಟ ಎಲ್ಲ ಕಂಬ್ಳಿ ಮುಂಡೆನಿ ಅಂತೆ. ಮಾತಾಡ್ತಾರೆ ಸಾಕು ಕಮಲಾಂಟಿ ಕಮಲಾಂಟಿ ಅನ್ಕ ಹೋಯ್ತಿದ್ಲಲ್ಲ ಅವಳೇ ಅಂತೆ. ಸುಜಾತನ್ಗೆ ಫೋಟೋನ ತೋರ್ಸಿದ್ಲಂತೆ, ಕಳಿಸಿದ್ಲಂತೆ ಅವಳ ಫೋನ್ಗೆ. ಆಮೇಲೆ ಆಮೇಲೆ ಅವಳೇ ಕಮ್ಲಿನೇ ಯಾರ ಫೋನ್ ಮುಖಾಂತರವೇ ಊರೊಳಗೆಲ್ಲ ಅಂಡಿರೋದು. ಏನೇನೋ ನಡ್ದದೆ ಒಳ ಒಳಸಂಚು. ಅದಕ್ಕೆ ಇವಳು ಬೇಜಾರು ಮಾಡ್ಕೊಂಡು ಅಲ್ಲಿ ಅವಳೇ ಅಂದ್ಬಿಟ್ಟು ಹಂಗಂತವ ಹೆಣ್ಣು. ಓ ಇದ್ದಳ ಬಿಡು ಅನ್ಕೊಂಡು ನಾನು ಸುಮ್ಮನೆ ಆದೆ. ನಾನು ಸುದ್ದಿ ಎತ್ತಕ್ಕೆ ಹೋಗಿಲ್ಲ ನಾನು.
ಅವಳು ಎಲ್ಲಾರು ಇರ್ಲಿ ಬಿಡು, ಅವಳ ಬಗ್ಗೆ ತಲೆಗೆಡ್ಸ್ಕೊಳ್ಳೋದು ಬೇಡ ಬೇಡ ಬೇಡ. ಅವಳಿಂದ ಮಾನ ಮರೋದೆಲ್ಲ ಹೋಯ್ತು. ಸುಮ್ಮನೆ ಅವೆಲ್ಲ ಮಾತ್ಕೊಂಡು ಸರ್ ಬರೋಕಿಲ್ಲ ಇನ್ನು. ಅವಳು ಯಾವುದೇ ಕಾರಣಕ್ಕೂ ಮನೆ ಒಳಗೆ ಸೇರ್ಸ್ಕೊಳ್ಳೋದು ಬೇಡ.
ನಾನೇ ಸೇರ್ಸ್ಕೋಬೇಕು ಅನ್ಕೊಂಡಿದ್ದಾನ, ಸುಮ್ಮ ಕುತ್ಕೊಳ್ಳಿ ನೀವು. ನಾನು ಯಾಕೆ ಹಿಂಗೆ ದೂರಿರಿ ನೀವು? ನೀವು ಮಾಡಿದ ಕೆಲಸ ಅವತ್ತೇ ಹಳೆ ಮನೆ ನೀವು ಕೊಡ್ಲಿಲ್ಲ ಅಂದಿದ್ರೆ ಇಷ್ಟೆಲ್ಲ ಆಗಂಗೆ ಇಲ್ಲ. ಎಲ್ಲರೂ ಹೋಗೋರು ಯಾರು ಗೇಕ ತಿನ್ಕೊಂಡು ದೂರದಲ್ಲಿ ಇರೋರು ಕಣ್ಣು ಮರೆಯಾಗಿ ಕೊಟ್ಬಿಟ್ಟು ಎಲ್ಲ ತಂದು ಮಾಡಿ ಮುಳುಗಿದ್ರಿ ನೀವು.
ಯಾಕೆ ನ್ಯಾಯವಾಗಿ ಇರ್ಬೇಡಿ ಕಂಪ್ರವ ನೀವು. ಆಡ್ಬಾರ್ದು ಯಾವ ಥರ ಆಡಿ ಅಂತ ನಾನು ಹೇಳ್ಕೊಡಕ್ಕೆ ಹೋಗಿದ್ನಾ? ಮಾಡ್ಬಾರ್ದು ಮಾಡಿ ಕಲಿಬಾರ್ದು ಅವ್ರು ಕಲೀರಿ ಅಂದ್ಬಿಟ್ಟು ನಾನು ಹೇಳ್ಕೊಡಕ್ಕೆ ಹೋಗಿದ್ನ ಹೇಳು?
ಅಯ್ಯೋ ಬಿಡು, ಏನಾರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ ಆ ಸುದ್ದಿಗೆ ಅವ್ರ ಆದಿ ನಮ್ಗೆ ಯಾಕಪ್ಪ? ಏನು ನಿನ್ನ ಮಾಮಾಗನೇ ಸರಿಲ್ಲ, ಅವ್ರು ಕಟ್ಕೊಂಡು ನಮ್ಗೆ ಏನು?
ಹದಿನೇಳು ಇನ್ನೂ ಒಂದು ಸತಿ ಬೇಕಾದ್ರೆ ಒಪ್ಕೋತೀನಿ. ಅವ್ನು ಸರಿ ಇಲ್ಲ ಕಲೆ ಅವನು. ಅವ್ನು ಸದ್ರ ಕೊಟ್ಟೆ ಕೊಟ್ಟೆ ಇಷ್ಟೆಲ್ಲ ಆಗಿರೋದು. ಅಜ್ಜಿ, ಮಾದೇವ ಇಲ್ವಾ?
ಯಾಕಪ್ಪ, ಯಾಕೆ ಮಾದೇವ?
ಅದೇನೋ ಸ್ಟೇಷನಲ್ಲಿ ಇದ್ದಾಳಂತಲ್ಲ ಆತ. ಪೊಲೀಸ್ನವ್ರು ಫೋನ್ ಮಾಡಿದ್ರು. ಅದಕ್ಕೆ ಏನೋ ಕಂಪ್ಲೇಂಟ್ ಕೊಟ್ಟಿದ್ದಾಳ ಕಣೆ, ಏನೋ ಕಣೆ, ಬರಬೇಕು ಸ್ಟೇಷನ್ಗೆ ಅಂದರು. ಅದಕ್ಕೆ ಮಾದೇವನ್ಗೆ ಹೇಳೋದನ್ಕ ಬಂದೆ. ಎಲ್ಲ ಇದೆಲ್ಲ ನಿಂದು ಚಂದಲ್ಲ ಮಗ, ನೀನು ಬುದ್ಧಿ ಕಲ್ತಿರೋದು ನೀನು. ಹಾಂ, ನೀ ಏನು ಮಾಡೋಣ, ಯಾರು ಕಲ್ತಿರೋದು ಬುದ್ಧಿಗೆ ಕಲೀರಿ ಅಂತ ಹೇಳ್ಕೊಡಕ್ಕೆ ಹೋಗಿದ್ದಂತ ನಾನು.
ಕಲಿತಾರೆ ಕತ್ ಕೂತ್ಕಲ್ಲ ಬಾಯಿ ಮುಚ್ಕೊಂಡು. ನಾನು ಏನಂದೆ ಅವತ್ತು? ಏನಂದಿಲ್ಲ ನನಗೆ ಬೋದಡ್ ಕಳಿಸ್ತೆ. ನಾನು ಇರ್ತೆ ಅಂತೇಳಲ್ಲ, ಒಟ್ಟೂರಿ ಮಾಡ್ತೀನಿ ನೀನು, ಕರ್ಬಲ್ ಥರ ಮಾಡ್ತೀಯ ಅಂತ. ಉಂಕಲ್ಲ ನೀನು ಬದುಕ್ತೀಯ ಬಾಳ್ತೀಯ ಅಂದ್ಬಿಟ್ಟು ನಾನು ತಾನೇ ಒಸಿಯ ಮಾಟ ಜಟ ಮಾಡಿಸಿ ದೇವ್ರಿಗೆ ಅನಡಿಪದ ದೇವ್ರಿಗೆ ಕೈ ಮುಗ್ದೀನಿ ಹಾಳಾರಿ ಅಂದ್ಬಿಟ್ಟು ಬೇರೆ ಏನಾಗಿದಲ್ಲ ನೀನು, ಅದಕ್ಕೆ ಕೈ ಮುಗ್ದಿದೆ. ಅಲ್ಲ, ನೀ ಎತ್ತಿರ್ಬೇಕು ಮನ್ಸನ್ಗೆ. ಯಾವ ಮಾದೇವನಿಲ್ಲ ಏನಿಲ್ಲಕ ಹೋಗು, ಮೈಸೂರಿಗೆ ಹೋಗೋಣ ಕಣ.
ಅಜ್ಜಿ, ನನಗೆ ಎದುರುಕಾಯ್ತದಲ್ಲಿ ಪೊಲೀಸ್ ಸ್ಟೇಷನಿಂದ ಫೋನ್ ಮಾಡವ್ರೆ. ಅದು ಏನು ಕಂಪ್ಲೇಂಟ್ ಕೊಟ್ಟಿದ್ದಾಳೋ ಏನೋ ನನಗೆ ಗೊತ್ತಿಲ್ಲ. ಅದಕ್ಕೆ ಭಯ ಆಯ್ತದೆ.
ಹೇಳ್ತೆ ಅಲ್ವಾ, ಅವನಿಲ್ಲಕ ಹೋಗು, ಅದೇನು ಮೈಸೂರಿಗೆ ಹೋಗೋಣ ಕಣ.
ಸರಿ, ಫೋನ್ ಮಾಡ್ತೀನಿ ಬಿಡು. ಟ್ರುನ್ ಟ್ರುನ್ ಟ್ರುನ್.
ಟುನ್ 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 ಟುನ್. ಹಲೋ ಮಗ, ನಾಲ್ಕಲ್ಲ ಅಣ್ಣ, ಏನಣ್ಣ, ಎಲ್ಲಿದ್ದಿಲ್ಲ? ಮೈಸೂರಿಂದ ಬರ್ತಾನೆ ಹೇಳಿ, ಡ್ಯೂಟಿ ಮುಗಿಸ್ಕೊ ಬರ್ತಾನೆ. ಏನು ಸಮಾಚಾರ? ಲೋ, ಇವಳು ನಿಮ್ಮ ಅತ್ತಿಗೆರೋ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದಾಳೆ ಅನ್ಕಲ್ಲ, ಪೊಲೀಸ್ನವ್ರು ಫೋನ್ ಮಾಡಿದ್ರು. ಏನು ಕಂಪ್ಲೇಂಟ್ ಅಂತೆ? ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ? ಅದು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೋ ಏನೋ ಗೊತ್ತಿಲ್ಲ. ಹ್ಞೂ, ಹೇಳಿ ಸಾ ಹೇಳಿ ಸಾ ಅಂದೆ, ಏನು ಹೇಳಿಲ್ಲ ಕಲ ಮಗ ಅವರು. ಬನ್ನಿ ನೀವು ಟೇಷನ್ಗೆ ಬನ್ನಿ, ಮಾತಾಡೋಕಾಯ್ತದೆ ಅಂತ ಕೂತವ್ರೆ. ಅದು ಏನಂತ ಕಂಪ್ಲೇಂಟ್ ಕೊಟ್ಟಿದ್ದಾಳೋ ಕಡೆ ಏನೋ ಕಡೆ ಗೊತ್ತಿಲ್ಲ. ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ಟವಳೆ ಅಂತ ಹೇಳಿಲ್ಲ. ಈ ಪೊಲೀಸ್ ಸ್ಟೇಷನ್ಗೆ ಬಾ ಅಂತವ್ರೆ ಅಂದ್ರೆ ಇನ್ನೇನು ಎದುರ್ಕಾಯ್ಕಿಲ್ಲ ನನಗೆ. ಅದಕ್ಕೆ ಕಲ ಮಗ, ಎಷ್ಟೊತ್ತಿಗೆ ಬಂದು? ಹ್ಞೂ, ಬತ್ತಾನಿ ಈಗ. ಬತ್ತಿದ್ಯಾ? ಎಲ್ಲಿ ಬತ್ತಿದಿಲ್ಲ? ಈಗ ಬರ್ತಾನೆ ಊರ ಹತ್ರನೇ ಇವನಿಕತೆ ಹೇಳು. ಲೋ ಮಗ, ಬಟ್ಟೆ ಟೇಷನ್ಗೆ ಹೊಟ್ಟು ಬರೋದ. ಎಲ್ಲಿದ್ದೀ ನೀನು? ಮನೆ ತಾವಿ ಇವನಿಕಲ? ಆ ಮನೆ ತಾವಿದ್ದಿ? ಊರೊಳಗಳು ಮನೇಲಿ ಇವನಿ. ಅಜ್ಜಿ ತಾತ ಎಲ್ಲ ಇಲ್ಲಿ ಅವ್ರೆ. ಹಾಂ, ಸರಿ ಆಯ್ತು, ಇಲ್ಲಿ ಬಾ ಮತ್ತೆ ಬಸ್ ಸ್ಟ್ಯಾಂಡ್ ತಕ್ಕೆ. ಯಾವ ಬಸ್ ಸ್ಟ್ಯಾಂಡ್ ತಕ್ಕಲ ಮಗ? ಕೆಳಗಲ್ ಬಸ್ ಸ್ಟ್ಯಾಂಡ್, ಮ್ಯಾಗಲ್ ಬಸ್ ಸ್ಟ್ಯಾಂಡ್? ನಾ ಇಲ್ಲಿ ಟ್ಯಾಕಿ ತಗ ಬಾ, ಇಲ್ಲಿ ಟ್ಯಾಕಿ ತವಿವ್ನಿ. ಹಾಂ ಹಾಂ, ಇರ್ಲ ಮಗ, ಬರ್ತೀನಿ ಬರ್ತೀನಿ ಇರು. ಮಗ ಇಲ್ಲ ಸಿಸ್ಬರ್ ಕಳಿಸ್ತೆ. ತಾತ, ಒಂಚೂರು ನಾನು ಬರೋದೇನೋ ಒತ್ಕಿತ್ತಾದ್ರೆ ಒಯ್ದನ್ನ ಒಂಚೂರ ಮನೆ ತಕ ಕರ್ಕೊಂಬ ನೋಡು. ಹಾಂ ಹಾಂ, ಕರ್ಕೊಂಬತ್ತೀನಿ ಹೋಗು.
ಏನು ಕಂಪ್ಲೇಂಟ್ ಕೊಟ್ಟಿದ್ದಾಳಂತಲೇ?
ಗೊತ್ತಿಲ್ಲ, ಅದೇನು ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಏನೋ ಗೊತ್ತಿಲ್ಲ. ಹೊಸಿ ಮಾತಾಡಬೇಕು, ನಿಮ್ಮ ಹೆಂಗಸ್ರು ಬಂದವ್ರೆ ಬನ್ನಿ ಅಂತ ಅಂದರು. ನಾನು ಹಂಗೂ ಕೇಳಿದೆ, ಯಾಕೆ ಸಹ ಏನಂತ, ಏನು ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಏನಂತ. ಅವ್ರು ಏನು ಸರಿಯಾಗಿ ಹೇಳಿಲ್ಲ. ಬನ್ನಿ ಇಲ್ಲಿ, ಇಲ್ಲಿ ಬಂದ್ಬಿಟ್ಟು ಮಾತಾಡೋಕಾಯ್ತದೆ, ಬನ್ನಿ ಬನ್ನಿ ಅಂತವ್ರೆ.
ಅದೇನು ಕತೆಯೋ ಕಾಣೆ ಕಣಪ್ಪ ನಿಂದು. ಟೇಸನ್ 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 ಅನ್ಕೊಂಡು ಏನು ಸರಿಯಾಗದೆ ಕತ್ ಹೋಗಪ್ಪ ನಿನಗೆ, ಸರಿಯಾಗದೆ ಕಣ ನಿನಗೆ. ಏನು ನಿನಗೆ ಸರಿ ಕತ್ ಹೋಗು. ಅದೇನೇನು ಬುದ್ಧಿಗಳು ಕಲ್ತಿದ್ದೀರೋ ನೀವು, ನಿಮ್ಮ ಬುದ್ಧಿಗಳು ನಿಮ್ಗೆ ಹಿಡಿಬೇಕು ಕಂತೆ. ನಮ್ಮ ಮಾತುಗಳು ಹಿಡ್ದವು ನಿನಗೆ.
ಬತ್ತಿ ಸುಮ್ಕಿರು, ಮಾತಾಡಕಾಯ್ತದೆ. ಲವ್ ಬರೋಣ ನೆಲ್ಲ ಹೋಗೋದ ಜೊತೆಲೆಯ ಬೇಡಕದ್ ಬಿಡ್ತಾತ, ಒಂಚೂರು ಮಗಿನ ಕರ್ಕೊಂಬಂದ್ಬಿಡು. ಹಾಂ, ಸರಿ ಕಲ, ಆಯ್ತು.
ದಡ್ ನನ್ನ ಮಗನಾಗ ಆಡ್ತಾನೆ ದಾಡ ಮಾಡಿದ್ರಂಗೆ. ಅಯ್ಯೋ ಕಾಣೆ ಕಣಪ್ಪ, ಅದೇನು ಬುದ್ಧಿ ಕಲ್ತಿದ್ದಾನೋ ಕಡೆ. ಅಲ್ಲ, ಒಂಚೂರು ಗೊತ್ತಾಕಿಲ್ಲ ಇದಕ್ಕೆ. ಅಯ್ಯೋ ಕರ್ಮ. ನೋಡೋಕೆ ಎಷ್ಟು ದೂರ ಮಾದೇವ ಬಂದ ಹೆಂಗೆ ಅನ್ಬಿಟ್ಟು ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.